ಹಾಯ್ ಹಲೋ ಆ್ಯಂಡ್ ನಮಸ್ಕಾರಗಳು. ನಾನು ನಿಮ್ಮ KANNADADA HUDUGA. So ಇವತ್ತಿನ ಒಂದು ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ಈ ಕೆಟ್ಟ ಮೆಸೇಜ್ಗಳು ಕಳಿಸುವವರು, ಆಮೇಲೆ ಇನ್ನೊಂದು fake ಚಾನಲ್. ಅಂದರೆ ಇವಾಗ ನನ್ನದೇ ಚಾನಲ್ಲು ಫೋಟೋ ನಂದೇ ಇರುತ್ತೆ, ಪ್ರೊಫೈಲ್ ಫೋಟೋ ನಂದೇ ಹಾಕಿರ್ತಾರೆ ಡಿ ಪಿನಲ್ಲಿ. ಅದನ್ನು ಸ್ಕ್ರೀನ್ ಕಾಸ್ಟ್ ತೊಗೋತಾರೆ, ಫಸ್ಟ್ ಸ್ಕ್ರೀನ್ ಶಾಟ್ ತೊಗೊಂಡು ಆಮೇಲೆ ಅದನ್ನೇನು ಮಾಡ್ತಾರೆ, ಕ್ರಾಪಲ್ಲಿ ಹೋಗಿ ಎಡಿಟ್ ಮಾಡ್ತಾರೆ. ಎಡಿಟ್ ಮಾಡಿ ಆಮೇಲೆ ಏನು ಮಾಡ್ತಾರೆ, so I think mail I ಡಿಗಳನ್ನು ತಗೊಂಡು ಒಂದು ಹೊಸ ಚಾನಲ್ ಕ್ರಿಯೇಟ್ ಮಾಡ್ಕೋತಾರೆ. ಆ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ಬೋದು ಅಥವಾ ಹಳೆ ಚಾನಲ್, ಹಳೆ ಚಾನಲ್ ಆದ್ರೆ ಗೊತ್ತಾಗುತ್ತೆ. ಹೊಸ ಚಾನಲ್ ತೊಗೊಳ್ಳೋಣ, ಹೊಸ ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಅವ್ರು ಏನು ಮಾಡ್ತಾರೆ, ಆ ಒಂದು ನನ್ನ ಒಂದು ಡಿ ಪಿನ ಏನು ಮಾಡ್ತಾರೆ, ಅದಕ್ಕೆ ಆ್ಯಡ್ ಮಾಡ್ತಾರೆ ಪ್ರೊಫೈಲ್ ಫೋಟೋಗೆ. ಪ್ರೊಫೈಲ್ ಫೋಟೋಗೆ ಆ್ಯಡ್ ಮಾಡಿ ನಾನು ಹೆಸರು ಏನು ಕೊಟ್ಟಿರ್ತೀನಿ, KANNADADA HUDUGA ANIL ಅಂತ ನಾಯಕ್ ಅಂತ ಕೊಟ್ಟಿರ್ತೀನಿ. ಸೊ ಅದನ್ನು ಸೇಮ್ ಅಲ್ಲೇ ನಾನು ಯಾವ ಥರ ಸ್ಪೆಲ್ಲಿಂಗ್ ಹಾಕಿರ್ತೀನಿ, ಯಾವ ಥರ ಕ್ಯಾಪಿಟಲ್ ಇದೆ, ಯಾವ ಥರ ಸ್ಮಾಲ್ ಇದೆ, ಎಲ್ಲವನ್ನು ಕೂಡ ಡ್ರಾಪ್ ಮಾಡಿ ಅಂದರೆ ಅದ್ರಲ್ಲಿ ಅಲ್ಲಿ ಹಾಕಿ ಸೊ ಬೇರೆಯವರ ಹೆಣ್ಮಕ್ಳು ಲೈವಲ್ಲಿ ಹೋಗ್ತಾರೆ. ಸೊ ನನ್ನನ್ನು ಖರಾಬ್ ಮಾಡಬೇಕಂತ, ಅಂದರೆ ನನ್ನ ಒಂದು ಚಾನಲ್ಗೆ ಅವಮಾನ ಮಾಡಬೇಕಂತ ಕೆಲವರು ಇಂಟೆನ್ಸಿಟಿ ಇರುತ್ತೆ. ಸೊ ಅಂಥ ವ್ಯಕ್ತಿಗಳಿಗೆ ಆಲ್ರೆಡಿ ನೋಡಿದ್ದೀನಿ, ನಾನು ಅಬ್ಸರ್ವೇಷನ್ ಮಾಡಿದ್ದೀನಿ. ಸೊ ಆ ಥರ ಮಾಡ್ಕೊಂಡು ಹೋಗಿ ಅಲ್ಲಿ ಹೋಗಿ ಲೈವ್ ಮಾಡುವಾಗ ಸೊ ಅಲ್ಲಿ ಏನೋ ಕೆಟ್ಟದಾಗಿ ಮೆಸೇಜ್ ಹಾಕಿ ಆಮೇಲೆ ಏನು ಮಾಡ್ತಾರೆ, ಡಿಲೀಟ್ ಮಾಡ್ತಾರೆ. ಅದು ಡಿಲೀಟ್ ಮಾಡುವಂತ, ಯಾಕೆಂದರೆ ಅವರು ಸ್ವಲ್ಪ ಒಂದು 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 ಐವತ್ತು ಅರವತ್ತು ಸೆಕೆಂಡ್ ಇದ್ದರೆ, ಯಾಕೆಂದರೆ ಹೋಸ್ಟಾಗಿ ಲೈವ್ ಮಾಡೋರು ಅವ್ರು ನೋಡ್ಬೋದು ಅಲ್ಲಿ. ಸೊ ಇದು ಅನಿಲ್ ಅವ್ರ ಚಾನಲ್, ಯಾಕಂದರೆ ಅನಿಲ್ ಅವ್ರ ಚಾನಲ್ ಇದ್ರೆ ಒಳಗಡೆ ವಿಡಿಯೋಗಳಿರುತ್ತೆ. ಸೊ ಆ ಥರ ಹೋಗಿ ಡಿಲೀಟ್ ಮಾಡುವಂಥ ಪ್ರಯತ್ನಗಳು ಎಲ್ಲೋ ಒಂದು ಕಡೆ ಮಾಡ್ತಾ ಇದ್ದಾರೆ. ಸೊ ನನ್ನ ಚಾನಲ್ನ ಖರಾಬ್ ಮಾಡಬೇಕಂದ್ರೆ KANNADADA HUDUGA ANIL NAYAK channel, ನಾವು ಒಳ್ಳೆ ಒಳ್ಳೆ ಸಂದೇಶಗಳು ಕೊಡ್ತಾ ಇದ್ದೀವಿ, ಒಳ್ಳೊಳ್ಳೆ ಮಾತುಗಳನ್ನ ಹೇಳ್ತಾ ಇದ್ದೀವಿ. ಸೊ ಈಗ ಮಾಡಿ ಅನಿಲ್ನ ಕೆಟ್ಟವನಾಗಿ ಮಾಡಬೇಕಂತ ಕೆಲವರು ಮೈಂಡ್ ಮೆಂಟಾಲಿಟಿ ಇಂಟೆನ್ಸಿಟಿ ಇರುತ್ತೆ. ಸೊ ಅದಕ್ಕೆ ಹೇಳ್ತೀನಿ, ನಾನು ಬೊಗಳೋನ ಅಂತೂ ಕಚ್ಚಲ್ಲ, I don't care, ಇದಕ್ಕೆಲ್ಲ ನಾನು ಕೇರ್ ಮಾಡಲ್ಲ. ಬಟ್ ಆದರೆ ನಾವು ಅಂಥವ್ರಿಗೆ ಯಾವ ರೀತಿ ಆಟ ಆಡಬೇಕಂದ್ರೆ, ಸೊ ಫಸ್ಟು ಹೋಸ್ಟಾಗಿ ಯಾರು ಲೈವ್ ಮಾಡ್ತೀರಲ್ವ, ಸೊ ಅವ್ರು ನೀವು ಅರ್ಥ ಮಾಡ್ಕೋಬೇಕು. ಸೊ I think Anil ಆ ಥರ ಮೆಸೇಜ್ ಮಾಡೋ ವ್ಯಕ್ತಿನ ಫಸ್ಟು ನಿಮ್ಮಲ್ಲಿ ಕಾನ್ಫಿಡೆಂಟ್ ಬರಬೇಕು. ಮೂರನೇ ವ್ಯಕ್ತಿ ಮಾತು ಕೇಳೋಕೋಬೇಡಿ ಅಂತ ನಾನು ಪ್ರತಿ ಸಾರಿ ಹೇಳಿದ್ದೀನಿ. ಸೊ ಅದು ನಿಮಗೂ ಕೂಡ ನಾಳೆ ಇವತ್ತು ಆಗಿರೋ ನನಗೆ ಇದೊಂದು ಹೊಸತಲ್ಲ, ನನಗಿದು ಮೊದಲಿದ್ದನೂ ಆಗಿದೆ ನನಗೆ. ಇದು ನಾನು ನನಗೆ ಅಲ್ಲ, ನಿಮ್ಗಳಿಗೂ ಕೂಡ ಆಗ್ಬೋದು. ಸೊ ಹಾಗಾಗಿ ನಾನು ಏನು ಮಾಡಿದೆ, ಎಲ್ಲ ಮಾಡ್ರೇಟ್ಗಳನ್ನ ರಿಮೂವ್ ಮಾಡ್ಕೊಂಡೆ ಫಸ್ಟ್. ಇವಾಗ ನಾನು ಯಾರ್ಯಾರಿಗೆ ಮಾಡ್ರೇಟ್ ಕೊಟ್ಟಿದ್ದೀನಿ, ಸೊ ನಾಲ್ಕು ವರ್ಷ ಜರ್ನಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಾನು ಮಾಡ್ರೇಟ್ ರಿಮೂವ್ ಮಾಡಿದೆ. ಫಸ್ಟ್ ಕೆಲಸ ನಾನು ಅದನ್ನೇ ಮಾಡಿದೆ ಇವಾಗ ನಾನು, ಯಾಕೆಂದರೆ ನನ್ನ ಚಾನಲ್ ಸೇಫ್ ಆಗಿರಬೇಕು. ಸೊ ಮುಂದೆ ಏನಪ್ಪ ಅಂದರೆ, ಸೆಕೆಂಡ್ ಸ್ಟೆಪ್ ಏನಪ್ಪ ಅಂದರೆ, ಈ ಕೆಟ್ಟ ಮೆಸೇಜ್ಗಳು ಏನೇನು ಹಾಕ್ತಾರೆ ಎಲ್ಲವನ್ನೂ ಹಾಕ್ಲಿ ಅಂತ ಬಿಡ್ತಾ ಇದ್ದೀನಿ ನಾನು. ಯಾರ್ಯಾರು ಎಷ್ಟೆಷ್ಟು ಕೆಟ್ಟ ಮೆಸೇಜ್ ಹಾಕ್ತಾರೆ ನನ್ನ ಚಾನಲ್ ಬಂದು ಹಾಕ್ಲಿ. ಸೊ ಈಗ ಹಾಕ್ತಾ ಇದ್ದಾರೆ, ಎರಡು ದಿವಸ ಆಯಿತು. ಆ ಚಾನಲ್ನ ಅವ್ರನ್ನ ನೋಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಆ ಕೆಟ್ಟ ಮೆಸೇಜ್ಗಳು ಯಾವ್ಯಾವುದು ಅಂತಲೂ ಕೂಡ ನಾನು ನೋಟ್ ಮಾಡ್ಕೊಂಡಿದ್ದೀನಿ, ಅಬ್ಸರ್ವೇಷನ್ ಮಾಡಿದ್ದೀನಿ. ಸೊ ಯಾರ್ಯಾರು ನಿನ್ನೆ ಮೊನ್ನೆ ಏನು ಹಾಕಿದಾರಲ್ಲ, ಸೊ ನಾಳೆಗೆ ಆ ಮೆಸೇಜ್ಗಳು ನನ್ನಲ್ಲಿ ಶೋ ಆಗೋದೇ ಇಲ್ಲ.
ನಾಳೆ ನೀವು ಅದೇ ಮೆಸೇಜ್ಗಳನ್ನ ಹಾಕಿ ನೋಡೋಣ, ಶೋ ಆಗುತ್ತೆ. ನಾನು ಚಾಲೆಂಜ್ ಮಾಡ್ತೀನಿ ನಿಮಗೆಲ್ಲ. ಸೊ ಅದು ಶೋ ಆಗಲ್ಲ. ಸೊ ನೀವೇನೇನು ಹಾಕ್ತಾ ಇರ್ತಾರೆ ಕೆಟ್ಟ ಮೆಸೇಜ್ಗಳು, ನಿಮ್ಮ ಒಂದು ಕೆಟ್ಟ ಅಂತ್ಯ ಅದು. ಸೊ ಅದು ನನ್ನಿಂದನೇ I think ಕೆಟ್ಟ ಮೆಸೇಜ್ಗಳು I think ನಾನು ಹೇಳ್ತೀನಲ್ವಾ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ ಮಹಿಳೆಯರಿಗೆ ಒಂದು ಗೌರವಾನ್ವಿತ ಮಹಿಳೆಯರಿಗೆ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ. ಸೊ ಮಹಿಳೆಯರೇ, ನೀವು ಆರಾಮಾಗಿ ಇನ್ನು ಮುಂದೆ ಲೈವ್ ಮಾಡ್ಬೋದು, ತೊಂದರೆ ಇಲ್ಲ. ಯಾರೇ ಆಗಲಿ, ನೀವೇನೋ ಅವನೇನೋ ಕೆಟ್ಟದಾಗಿ ಮಾತಾಡ್ತಾರೆ ಅಂದರೆ ನಾವು ಕೂಡ ಆ ಥರ ಕೆಟ್ಟದಾಗಿ ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಒಳ್ಳೆ ಯೂಟ್ಯೂಬರ್ಗಳು ನಾವು. ಸೊ ನಾವು ಸಮಾಜದಲ್ಲಿ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಮಾಡಬೇಕಂತ ಬಂದಿರೋರು. ಸೊ ಯಾರೋ ಕಿಡಿಗೇಡಿಗಳು ಈ ಥರ ಒಂದು ಮೆಸೇಜ್ಗಳನ್ನ ಹಾಕಿ ಮನಸ್ಸನ್ನು ಹಾಳು ಮಾಡಿ ಕೋಪ ಬರೆಸ್ತಾರೆ. ಆ ಕೋಪದಲ್ಲಿ ನಾವೇನು ಮಾಡ್ಬೇಕಂದ್ರೆ, ಕೋಪದಲ್ಲಿ ಯಾವತ್ತೂ ಕೂಡ ಅದೇನೋ ಹೇಳ್ತಾರೆ, ನಿರ್ಧಾರ ತಗೋಬಾರ್ದು, ಏನು ಕೋಪದಲ್ಲಿ ಬುದ್ಧಿ, ಕೋಪಕ್ಕೆ ಬುದ್ಧಿ ಕೊಡಬಾರ್ದು ಅಂತ ಏನು ಗಾದೆ ಇದೆ, ನನಗೆ ಗೊತ್ತಿಲ್ಲ. ಸೊ ನಾವೇನು ಮಾಡ್ಬೇಕಂದ್ರೆ, ಈಗ ಫಸ್ಟು ಯಾರೇ ಚಾನಲ್ ಇರಲ್ಲ, ಮಾಡ್ರೇಟ್ ಕೇಳ್ತಾರೆ. ಸೊ ಮಾಡ್ರೇಟ್ ಕೊಡೋದೇ ದೊಡ್ಡ ತಪ್ಪಾಗಿದೆ ಇವಾಗ. ಈ ಮಾಡ್ರೇಟ್ ನಾವು ಯಾವಾಗ ಕೊಡ್ತೀನಿ, ಅದಕ್ಕೆ ನಾನು ನಾಲ್ಕು ವರ್ಷದಿಂದ ಕೊಟ್ಟು, ಸೊ ನಾನು ಒಂದೊಂದಾಗಿ ಒಂದೊಂದಾಗಿ ತೆಗಿಬೇಕಂತ ನಾನು ತುಂಬ ಕಷ್ಟಪಟ್ಟೆ, ಆದರೆ ಅದು ಆಗಲಿಲ್ಲ. ಸೊ ನಾನು ಇವಾಗ ಒಟ್ಟಿಗೆ ಒಂದೇ ಸಾರಿ ಮಾಡ್ರೇಟನ್ನು ರಿಮೂವ್ ಮಾಡಿಬಿಟ್ಟೆ ನಾನು. ಸೊ ಯಾರೇ ಆಗಲಿ ಅದು. ಸೊ ಇವಾಗ ನಾನು ಫ್ರೆಶ್ ಆಯಿತು ಚಾನಲ್. ನಾಳೆ ಇನ್ನೊಂದು ಆಮೇಲೆ ಶಾರ್ಟ್ಸ್ ವೀಡಿಯೋಗಳಿಗೆ ಅನಿಲ್ ನಿಮಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದರೆ ಹೋಗ್ತಾ ಇಲ್ಲ ಅಂತ ತುಂಬ ಕಂಪ್ಲೇಂಟ್ಸ್ ಬರ್ತಾಯಿತ್ತು ನನಗೆ. ಅಂದರೆ ಹೇಳ್ತಾಯಿದ್ರು, ಸೊ ಯೂಟ್ಯೂಬರ್ಸ್ಗಳು ಬಂದು ಆ ಲೈವಿಗೆ ಬಂದು ಹೇಳ್ತಾಯಿದ್ರು. ಸೊ ನನಗೆ ಆ್ಯಕ್ಚುಲಿ ಅದು ಟೆಕ್ನಿಕಲ್ ಇಶ್ಯೂ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಆದರೆ ಇವತ್ತು ಕ್ಲಾರಿಟಿ ಸಿಕ್ತು ನನಗೆ. ಅದು ಮಾಡ್ರೇಟ್ ಎಲ್ಲ ರಿಮೂವ್ ಮಾಡಿದ್ಮೇಲೆ ಅದು ರೀಫ್ರೆಶ್ ಆಯ್ತು ನನ್ನ ಚಾನಲು. ಇವಾಗ ಫ್ರೆಶ್ ಆಗಿದೆ ನನ್ನ ಚಾನಲು. ಸೊ ಈಗ ಯಾರೇ ಕೆಟ್ಟದಾಗಿ ಮೆಸೇಜ್ ಹಾಕಿದರೂ ಕೂಡ, ಸೊ ಕೆಲವೊಂದು ಎ ಐ ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಗೊತ್ತು. ಸೊ ಅವರು ಕೂಡ ಒಂದು ಕೆಲವೊಂದು ಮೆಸೇಜ್ಗಳನ್ನ ಆಲ್ರೆಡಿ ಲಾಕ್ ಮಾಡಿರ್ತಾರೆ. ಬಟ್ ಅವರಿಗೆ ಕೆಲವೊಂದು ಏರಿಯಾದಲ್ಲಿ ನೋಡಿ ಕೆಟ್ಟ ಮೆಸೇಜ್ಗಳು ಹೆಂಗಿರುತ್ತೆ ಅಂದರೆ, ಈ ಸೌತ್ ಕರ್ನಾಟಕ ಲ್ಯಾಂಗ್ವೇಜಲ್ಲಿ ಬೇರೆ ಇರ್ತವೆ ಕೆಟ್ಟ ಪದಗಳು, ಈ ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ಗಳಲ್ಲಿ ಕೆಟ್ಟ ಪದಗಳು ಬೇರೆಯೇ ಇರುತ್ತೆ. ಸೊ ಕೆಲವ್ರು ಏನು ಮಾಡ್ತಾರೆ, ನಾರ್ತ್ ಕರ್ನಾಟಕದಲ್ಲಿ ಲೈವ್ ಮಾಡೋರು, ನಾನು ಹೇಳ್ತೀನಲ್ವಾ, ಸೊ ಇವಾಗ ಎಲ್ಲ ಕೆಟ್ಟ ಪದಗಳನ್ನು ಯಾರ್ಯಾರು ಎಷ್ಟೆಷ್ಟು ಹಾಕ್ತಾರೆ ಹಾಕ್ಲಿ, ಅದನ್ನು ಫಸ್ಟ್ ನಾನು ನೋಟ್ಕೊಂಡು ಮಾಡ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ I think so ಅದನ್ನು ನಾನು ಒಂದೇ ಸಾರಿ ಲಾಕ್ ಮಾಡ್ತೀನಿ. ಸೊ ಈಗ ಆಲ್ರೆಡಿ ಒಂದು ಅರವತ್ತು ಕೆಟ್ಟ ಪದಗಳನ್ನು ನಾನು ಲಾಕ್ ಮಾಡಿಬಿಟ್ಟಿದ್ದೀನಿ ಇವಾಗ. ಸೊ ಆ ಒಂದು ಮೆಸೇಜ್ಗಳು ನನಗೆ ಬರೋದೇ ಎಲ್ಲ ಶೋ ಆಗಲ್ಲ, ಅವ್ರ ಹತ್ರ ಇರುತ್ತೆ ಅದು. ಬಟ್ ನನ್ನ ಹತ್ರ ಪಬ್ಲಿಕ್ಕಿಗೆ ಯಾವುದೇ ರೀತಿ ಶೋ ಆಗಲ್ಲ. ಯಾಕಂದರೆ ಇದು ಪಬ್ಲಿಕ್ಕಿಗೆ ಶೋ ಆದರೆ ನಾಳೆ ಚಾನಲ್ ಏನಪ್ಪ ಅನಿಲಲ್ಲಿ ಈ ಥರ ಮೆಸೇಜ್ಗಳು ಮಾಡ್ತಾರೆ ಅಂತ ಕೆಲವರು ಬೇಜಾರು ಮಾಡ್ಕೊಂಡು ಲೈವ್ ಕೂಡ ಲೈವ್ಗಳು ಕೂಡ ಅಟೆಂಡ್ ಆಗಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ಅವರು ಯಾವ ರೀತಿ ಆಟ ಆಡ್ತಾರೆ, ಸೊ I think ಅವ್ರಿಗೆ ನಾನು ಸರಿಯಾಗಿ ಉತ್ತರ ಕೊಡ್ತೀನಿ. ಇನ್ನೊಂದು ಸ್ವಲ್ಪ ದಿನ ಸೊ ಕೆಟ್ಟ ಮೆಸೇಜ್ಗಳು ನನ್ನ ಒಂದು ಲೈವಲ್ಲಿ ಸಂಪೂರ್ಣವಾಗಿ ಬ್ಯಾನ್ ಆಗುತ್ತೆ. ಸಂಪೂರ್ಣ ಯಾವುದೇ ಪದ ಆಗಿರ್ಬೋದು ಕೆಟ್ಟ ಪದ, ಬಟ್ ಮಾತಾಡಿ ಲೈವಲ್ಲಿ ಡಿಸ್ಕಸ್ ಮಾಡೋಣ, ಚರ್ಚೆ ಮಾಡೋಣ, ಒಳ್ಳೆಯ ವಿಷಯ ಬಗ್ಗೆ ಮಾತಾಡೋಣ. ಅದು ಬಿಟ್ಟು ಈ ರೀತಿ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರೆ ನಿಮ್ಗೆ ಏನು ಲಾಭ ಸಿಗುತ್ತೆ?
ಸೊ ಹಾಗಾಗಿ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡೋದು ನಮ್ಮ ನಿಮ್ಮೆಲ್ಲರ ಹೊಣೆ. ಸೊ ಆದಷ್ಟು ನಾನು ಇನ್ನೊಂದು ಅದು ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಲ್ಲ ಅಂತ ನಿಮಗೆ ನೆಕ್ಸ್ಟ್ ನಾನು ತೋರಿಸ್ಕೊಡ್ತೀನಿ. ಅಂದರೆ ಇನ್ನೊಂದು ಟೂ ಡೇಸಲ್ಲಿ, ಯಾಕಂದರೆ ನಾನು ಕೆಲವೊಂದು ಎಲ್ಲ ಪದಗಳನ್ನು ನಾನು ಲಾಕ್ ಮಾಡಬೇಕಂತ ನಾನು ಈಗ ಆಲ್ರೆಡಿ ಅರವತ್ತು ಪದಗಳು ನಾನು ಲಾಕ್ ಮಾಡಿದ್ದೀನಿ ಇವಾಗ. ಸೊ ಇನ್ನೊಂದು ಉಳಿದ ಪದಗಳು ಇದ್ದಾವೆ. ಸೊ ನೋಡೋಣ ಅವ್ರಿಗೆ ಬಾಯಿಂದ ಯಾವ್ಯಾವ್ದು ಬರುತ್ತೆ. ಸೊ ಫಸ್ಟು ಸೊ ಅದನ್ನು ನೋಡಿಬಿಟ್ಟು ನಾನು ಆಮೇಲೆ ನಾನು ನಿಮಗೆಲ್ರಿಗೂ ಹೇಳ್ಕೊಡ್ತೀನಿ. ಅದೆಲ್ಲ ಹೇಳಿದ್ಮೇಲೆ ನಿಮ್ಮ ಲೈವ್ಗಳು ಕೂಡ ಆರಾಮಾಗಿ ಮಾಡ್ಬೋದು, ಯಾವುದೇ ರೀತಿ ಕೆಟ್ಟ ಮೆಸೇಜ್ ಬರಲ್ಲ, ಏನಿಲ್ಲ. ಸೊ ಇದನ್ನು ನಾನು ಇವತ್ತು ವಿಡಿಯೋ ಮೂಲಕವಾಗಿ ನಿಮ್ಗೆ ಹೇಳಿದ್ದೀನಿ. ಸೊ ಯಾರೇ ಆಗಲಿ ನನ್ನ ಚಾನಲ್ನಿಂದ ನನ್ನ ಹೆಸರು ಇಟ್ಕೊಂಡು ನನ್ನ ಫೋಟೋ ಇಟ್ಕೊಂಡು ಯಾರಾದರೂ ಬಂದರೆ ಕೆಟ್ಟ ಮೆಸೇಜ್ ಮಾ ಹಾಕಿದರೆ ಅವ್ರು ಕೆಟ್ಟವ್ರೆ ಅಂತ ಅಂದ್ಕೊಂಡ್ಬಿಡಿ. ಸೊ ಒಂದು ಸರಿ ಅವ್ರ ಚಾನಲ್ನ ಹೋಗಿ ಸರ್ಚ್ ಮಾಡಿ, ಗೋ ಟು ಚಾನಲ್ ಅಂತ ಇರುತ್ತೆ ನಿಮಗೆ. ಯಾಕೆಂದರೆ ಹೋಸ್ಟಾಗಿ ನೀವು ನೋಡ್ಬೋದು ಡೈರೆಕ್ಟಾಗಿ, ಅಲ್ಲಿ ಗೊತ್ತಿರುತ್ತೆ ನನ್ನ ವೀಡಿಯೋಸ್ಗಳು ಇದ್ದರೂ ಕೂಡ ಮಾಡ್ಬೋದು, ಒಂದು ಎರಡು ವೀಡಿಯೋಸ್ ಹಾಕ್ಬೋದು ಅನಿಲ್ದಂತ. ಯಾಕೆಂದರೆ ಡೌನ್ಲೋಡ್ ಮಾಡ್ಕೊಂಡು ಕೂಡ ಹಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪೂರ್ತಿ ಎಂಟೈರ್ ಚಾನಲ್ ನೋಡಿ ನೀವು. ಸೊ ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ, ಆ ಚಾನಲ್ ಡೇಟ್ ನೋಡಿ, ಇಂಪಾರ್ಟೆಂಟ್ ಫಸ್ಟು. ಆ ಡೇಟನ್ನ ಫಸ್ಟ್ ನೋಟ್ ನೋಟ್ ಮಾಡ್ಕೊಳ್ಳಿ, ಯಾವಾಗ ಚಾನಲ್ ಓಪನ್ ಆಯಿತು, ಅಲ್ಲೇ ಅವ್ನು fake ಅಂತ ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ಕೆಲವ್ರಿಗೆ ಗೊತ್ತಾಗಲ್ಲ, ಸಡನ್ನಾಗಿ ಶಾಕ್ ಆಗಿಬಿಡುತ್ತೆ, ಏನಿದು ಅನಿಲ್ ಅವರು ಈ ಥರ ಮೆಸೇಜ್ ಮಾಡಿಬಿಟ್ರಂತ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ನೀವು ಆ ಚಾನಲ್ ಗೋ ಟು ಚಾನಲ್ ಅಂತ ಹೋಗಿ, ಸೊ ಆ ವ್ಯಕ್ತಿ ಯಾವ ಡೇಟಿಗೆ ಚಾನಲ್ ಓಪನ್ ಮಾಡಿದೆ ಅದು ಫಸ್ಟ್ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದು ನೆಕ್ಸ್ಟು, ಯಾರಿಗೇ ಆಗಲಿ ನಿಮ್ಮ ಇಷ್ಟ, ಅದು ಮಾಡ್ರೇಟ್ ಕೊಡೋದು ಬಿಡೋದು ನಿಮ್ಮ ಲೈವ್ ಸ್ಟ್ರೀಮು ನಿಮ್ಮ ಇಷ್ಟ. ಬಟ್ ಆದರೆ ನಾನು ಮಾತ್ರ ಯಾರಿಗೂ ಮಾಡ್ರೇಟ್ ಕೊಡಲ್ಲ, ಕೊಡೋದು ಇಲ್ಲ. ಯಾಕಂದ್ರೆ ಕೆಲವರು ಹೇಳಿದ್ರು ನನಗೆ, ಅನಿಲ್ ಅವರ ಮಾಡ್ರೇಟ್ ಕೊಡಲಿಲ್ಲ ಅಂದರೆ ಕನೆಕ್ಟ್ ಆಗೋದು ಹೆಂಗೆ, ಯಾವ ರೀತಿ ಅಂತ. ಸೊ ಸರ್ಚ್ ಮಾಡಿ ಚಾನಲ್ ಹೋಗಿ ಕನೆಕ್ಟ್ ಆಗ್ಬೋದು, ತೊಂದರೆ ಇಲ್ಲ. ಸೊ ಸರ್ಚ್ ಮಾಡಿ ನಾವು ಕೊಡ್ಬೋದು. ನಾವು ಆಗಿದ್ದಾಗ ನೀವು ಸಬ್ ಆಗ್ತೀನಿ ಅಂದರೆ ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟೇ ಸಬ್ ಆಗ್ಬೋದು ನೀವು. ಸೊ ವಿಡಿಯೋ ಪೂರ್ತಿ ನೋಡಬೇಕಂತ ಏನಿಲ್ಲ, ವಿಡಿಯೋ ಪೂರ್ತಿ ನೋಡಿದ್ರೆ ಸಬ್ ಆಗ್ಬೋದು. ಆಮೇಲೆ ನೀವು ಸಬ್ ಆದಮೇಲೆ ನೀವು ಅವ್ರ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿ, ನಿಮಗೇನಾದರೂ ಓಕೆ ಇದ್ದರೆ ಸಬ್ ಮಾಡಿ, ಇಲ್ಲಾಂದರೆ ಅನ್ಸಬ್ ಮಾಡ್ಬೋದು ಅಷ್ಟೇ. ಸೊ ಇಲ್ಲೇ ನನ್ನ ಚಾನಲಲ್ಲೇ ನೀವು ಮಾಡ್ರೇಟ್ ತಗೊಂಡು ಏನು ಪೂರ್ತಿ ವಿಡಿಯೋ ನೋಡಬೇಕಂತ ಎಲ್ಲೂ ರೂಲ್ ಇಲ್ಲ. ಸೊ ಮಾಡ್ರೇಟ್ ಯಾರಿಗೆ ಕೊಡಬೇಕು ಅಂತ ನಿಮಗೆ ಆತ್ಮೀಯರು, ಅತೀ ಆತ್ಮೀಯರು ಇದ್ದರೆ, ಸೊ ಒಂದು ಚಾನಲ್ನ ಮ್ಯಾನೇಜ್ಮೆಂಟ್ ಮಾಡಬೇಕಂತ ವ್ಯಕ್ತಿ ಅವನಾಗಿರಬೇಕು, ಅವನಿಗೆ ಆ ವ್ಯಕ್ತಿಗೆ ಸೊ ಮಾಡ್ರೇಟ್ ಕೊಡಬೇಕು. ಇಡೀ ಎಂಟೈರ್ ನೀವು ಇವಾಗ ಮಾತಾಡ್ತಾ ಇರ್ತೀರ, ಮೆಸೇಜ್ಗಳನ್ನ ನೋಡ್ತಾ ಇರ್ತೀರ. ಸೊ ನಿಮಗೆ ಯಾರು ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ ಯಾರು ಅಂತ ಯಾವುದು ಗೊತ್ತಾಗಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ನೋಡೋಕ್ಕಾಗಲ್ಲ ಅಂತಲೇ ಆ ಒಬ್ಬ ವ್ಯಕ್ತಿಗೆ ಮಾತ್ರ ನೀವು ಆಯ್ಕೆ ಮಾಡ್ಕೊಂಡು ನಿಮ್ಮ ರಿಲೇಟಿವ್ ಆಗಿರ್ಬೋದು, ಯಾರಿಗೋ ಒಬ್ಬರು ಆತ್ಮೀಯರಿಗೆ, ನಿಮ್ಮ ಸ್ನೇಹಿತರಾಗಿರ್ಬೋದು, ಅಂಥವ್ರಿಗೆ ಕೊಡ್ಬೋದು. ಸೊ ಅವರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸೊ ಕೆಲವರು ಕೆಟ್ಟದಾಗಿ ಸಡನ್ನಾಗಿ ಮೆಸೇಜ್ ಕೆಟ್ಟದಾಗಿದ್ರೆ ನೀವು ಏನು ನಿಮಗೆ ಮೈಂಡಲ್ಲಿರುವ ಕೆಟ್ಟ ಪದಗಳನ್ನು ಬಿಟ್ಟು ಬೇರೆ ಎಕ್ಸ್ಟ್ರಾ ಪದಗಳನ್ನು ಕೂಡ ಅವ್ರ ಹತ್ರ ಇರುತ್ತವೆ. ಸೊ ಅದು ಹಾಕಿದ್ರೆ ಅದು ಶೋ ಆಗುತ್ತೆ. ಆಮೇಲೆ ನಿಮ್ಮ ಮೈಂಡಲ್ಲಿ ಇದು ಕರಿಬಾರ್ದು ಅನಿಲ್ಗೆ, ನನಗೇನು ಕರಿಬಾರ್ದು, ಸೊ ಕಚಡ ಅಂತ ನಾನು ಕರಿಬಾರ್ದು. ಸೊ ಅದು ನಾನು ಹೇಳ್ಬಿಡ್ತೀನಿ, ನಾನು ಕಚಡ ನಾನು ಹಾಕ್ಬಿಡ್ತೀನಿ ನಾನು. ಸೊ ನನಗೆ ಯಾವುದೇ ರೀತಿ ಯಾವೊಬ್ಬ ವ್ಯಕ್ತಿ ಲಕ್ಷಗಟ್ಟಲೆ ಚಾನಲ್ ಮಾಡಿ ಬಂದರೂ ಕೂಡ ಆ ಪದನ ನನಗೆ ಕರೆಯೋಕ್ಕೆ ಸಾಧ್ಯನೇ ಇಲ್ಲ ಯಾರ ವ್ಯಕ್ತಿ. ಸೊ ಅದೇ ರೀತಿ ನಿಮ್ಮಲ್ಲಿ ನಿಮ್ಗೆ ಯಾವುದು ಕೆಟ್ಟ ಪದಗಳು ಆಗುತ್ತೆ ಅದನ್ನು ಫಸ್ಟ್ ಕೌಂಟ್ ಮಾಡ್ಕೊಳ್ಳಿ. ಸೊ ಆಮೇಲೆ ನೆಕ್ಸ್ಟು ನಾನು ಮುಂದಿನ ವೀಡಿಯೋದೊಂದಿಗೆ ನಾನು ಲಾಕ್ ಮಾಡೋದು ಹೆಂಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಯಾಕೆಂದರೆ ಫಸ್ಟು ನೀವು ಮಾಡ್ರೇಟ್ಗಳನ್ನು ಹೊಸಬ್ರು ಇದ್ದರೆ ದಯವಿಟ್ಟು ಮಾಡ್ರೇಟ್ಗಳನ್ನು ನೀವು ರಿಮೂವ್ ಮಾಡೋದು ಅಥವಾ ಕೊಡೋದು ನಿಮಗೆ ಬಿಟ್ಟಿದ್ದು ವಿಷಯ, ಇದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕಾಗಲ್ಲ. ಬಟ್ ಆದರೆ ನನ್ನ ಲೈವಲ್ಲಿ ನಾನು ಎಲ್ಲರೂ ಮಾಡ್ರೇಟನ್ನು ರಿಮೂವ್ ಮಾಡೀನಿ. ಸೊ I think ಏನೂ ಮಾಡೋಕ್ಕಾಗಲ್ಲ. ಸೊ ಯಾವಾಗಲೂ ಒಳ್ಳೆಯವರು ಸಪೋರ್ಟ್ ಮಾಡೇ ಮಾಡ್ತಾರೆ ನನ್ನ ಚಾನಲ್ಗೆ ಅಂತ ಹೇಳ್ತಾ. ಸೊ ಯಾಕೆಂದರೆ ನಮ್ಮ ಚಾನಲ್ ರಕ್ಷಣೆ ನಮಗೆ ಮುಖ್ಯ. ಸೊ ಹಾಗಾಗಿ ನಮ್ಮ ಜವಾಬ್ದಾರಿ ನಮ್ಮ ರಕ್ಷಣೆ ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರಗಳು. ಬಾಯ್.